ಭಾರತವನ್ನು ಭಾರತ ಮಾತೆಯಾಗಿ ನಾವು ಕಾಣುವಂಥ ಒಂದು ಕಲ್ಪನೆ. ತುಂಬ ಸರಿ ಬಹಳ ಜನ ವಿದೇಶಿಗರಿಗೆ ಒಂದು, ಅಥವಾ ಇಲ್ಲಿಯ ನಮ್ಮಲ್ಲೇ ತುಂಬ ಜನಕ್ಕೊಂದಿದೆ, ಈ ರಾಷ್ಟ್ರೀಯತೆ, ರಾಷ್ಟ್ರ, ದೇಶ ಇದೆಲ್ಲ ಬೇಡದೇ ಇರೋ ಕೆಲಸಗಳು ಇವೆಲ್ಲ, ಅದೆಲ್ಲ ಮುಂಚೆ ಎಲ್ಲ ಇರಲೇ ಇಲ್ಲ. ಈ ಬ್ರಿಟಿಷರು ಬಂದು ಹೋದ್ಮೇಲೆ ಇವರೇನೋ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮುಂಚೆ ಎಲ್ಲ ಈ ಥರ ರಾಷ್ಟ್ರೀಯತೆ ಕಲ್ಪನೆ ಅದೆಲ್ಲ ಇರಲೇ ಇಲ್ಲ ಅಂತ. ಆದರೆ ನಿಮಗೆಲ್ಲ ಗೊತ್ತಿರಲಿ, ಲಂಕೆಯಲ್ಲಿ ರಾವಣನ ಸಂಹಾರ ಆದ ತಕ್ಷಣ ಅದು ಸ್ವರ್ಣಮಯಿ ಲಂಕಾ, ಅದನ್ನು ಬಿಟ್ಟು ಬರಬೇಕಾ? ಅಷ್ಟೊಳ್ಳೆ ಲಂಕಾ, ಅತ್ಯಂತ ಶ್ರೀಮಂತವಾಗಿದೆ ಲಂಕಾ, ಲಂಕೆಯನ್ನು ಬಿಟ್ಟು ಬರಬೇಕು, ಅಲ್ಲೇ ರಾಜ್ಯಭಾರ ಮಾಡ್ಬೋದಲ್ಲ. ಹೀಗಿದ್ರು ಭರತ ಅಯೋಧ್ಯೆಯಲ್ಲಿ ರಾಜ್ಯ ಆಳ್ತಾ ಇದ್ದಾನೆ, ನಾವಿಲ್ಲೇ ಸೆಟ್ಲ್ ಆಗ್ಬಿಡೋಣ, ಲಂಕಾದಲ್ಲಿ ಚೆನ್ನಾಗಿದೆ ಇದು, ಆರಾಮಾಗಿ ಇದೆ, ಇಲ್ಲೇ ಇದ್ಬಿಡೋಣ, ಸೇತುವೆ ಗೀತುವೆ ಕಟ್ಟಾಗಿದೆ ಅಂತ ಅಂದಾಗ ರಾಮ ಒಂದು ಮಾತು ಹೇಳ್ತಾನೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ನನ್ನ ತಾಯಿ ತಾಯಿನಾಡು ಸ್ವರ್ಗಕ್ಕಿಂತ ಮಿಗಿಲಾದುದು, ನಾನು ಮತ್ತೆ ಅಲ್ಲಿ ಅಯೋಧ್ಯೆಗೆ ಹೋಗಲೇಬೇಕು ಅಂತ. ಅದು ಮೊದಲ ರಾಷ್ಟ್ರೀಯತೆಯ ಕಲ್ಪನೆ. ನನ್ನ ದೇಶ, ನನ್ನ ಊರು, ನನ್ನ ಜನ ಅನ್ನೋ ಅಭಿಮಾನದ ಮೊದಲ ಬೀಜ ರಾಮಾಯಣದಲ್ಲಿ ಸಿಗತ್ತೆ.